ತುಂಬ ಶೋಸ್ ಕೊಡ್ತಾ ಇದ್ದೆ. ನನ್ನ ಕೆರಿಯರ್ ಪೀಕ್ ಲೆವೆಲಲ್ಲಿತ್ತು. ಆ ಟೈಮಲ್ಲಿ ನನ್ನ ಮದುವೆ ಆಗತ್ತೆ, ಅಲ್ಲಿಗೆ ನನ್ನ ಕೆರಿಯರ್ ಬ್ರೇಕ್ ಆಗುತ್ತೆ. ಬೆಂಗಳೂರಿಗೆ ಬಂದುಬಿಟ್ಟಿದ್ದೆ, ಕೈ ಖಾಲಿ, ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೆ. ಮುಂದೆ ಏನು ಮಾಡಬೇಕು ಅನ್ನೋದು ಪ್ರಶ್ನೆ. ಮತ್ತೆ ನನ್ನನ್ನು ಕೈ ಹಿಡಿದಿದ್ದು ಚಂಡೆ. ಆಫ್ಟರ್ ಮ್ಯಾರೇಜ್ ನಾನು ಮೈಸೂರಲ್ಲಿರ್ತೀನಿ. ಅಲ್ಲಿ ಮೈಸೂರು ಅಂದರೆ ಆರ್ಟ್ಗೆ ಒಂದಷ್ಟು ಸಪೋರ್ಟ್ ಮಾಡುವಂಥ ಸ್ಟೇಟ್ ಅದು, I mean district ಅದು. ಮೈಸೂರು ಅಂದ್ರೇ ಸಾಂಸ್ಕೃತಿಕ ನಗರಿ ಅದು. ಸೊ ನಾನು ಆರ್ಟ್ ಫೀಲ್ಡಲ್ಲಿ ಏನೇನೋ ಕಲಿಬೋದು, ನಾನು ತುಂಬ ಇನ್ನೂ ನನಗೊಂದು ಎಕ್ಸ್ಪ್ಲೋರ್ ಮಾಡೋಕ್ಕೆ ಅವಕಾಶ ಸಿಗುತ್ತೆ, ಇನ್ನೂ ನನಗೊಂದು ಎಕ್ಸ್ಪೋಜರ್ ಸಿಗುತ್ತೆ ಅಂತ ಅಂದ್ಕೊಂಡು ನಾನು ಮದುವೆ ಆಗಿ ಮೈಸೂರಿಗೆ ಹೋಗಿದ್ದೆ. ಆದರೆ ಅದು ಆಗಲಿಲ್ಲ. ಲಿಟ್ರಲಿ ನನ್ನ ಕೆರಿಯರ್ ಬ್ರೇಕ್ ಆಯಿತು. ಒಂದು ನಾನು ಯಕ್ಷಗಾನ ಅಂತ ಹೇಳಿದರೆ ಊರಿನ ಕಡೆ, ಮಂಗಳೂರು ಕಡೆ ಜಾಸ್ತಿ ಆಗೋದು. ಸೊ ಮೈಸೂರಿಗೆ ಬಂದಾಗ ಮಂಗಳೂರಿನ ಜನ ಅವರವರೇ ತಿಳ್ಕೊಂಡ್ರು, ಇನ್ನು ಅವ್ರು ಮೈಸೂರಿಂದ ಅಷ್ಟು ದೂರ ಬರಲ್ಲ, ಅವ್ರದ್ದು ಪೇಮೆಂಟ್ ಜಾಸ್ತಿ ಇರುತ್ತೆ, ಈ ಥರ ಆಗಿ ಅದೊಂದು ರೀಸನ್ಗೆ ನಾನು ಜನರಿಗೆ ನಾನು ಮರಿಲಿಕ್ಕೆ ಶುರು ಆದೆ. ಅವರ ನೆನಪಲ್ಲಿ ನಾನು ಇರಲಿಲ್ಲ. ಸೊ ನಾನು ಅಲ್ಲಿ ಸ್ವಲ್ಪ ದೂರ ಉಳಿಬೇಕಾಯ್ತು ಆ ಫೀಲ್ಡಿಂದ. ಆಮೇಲೆ ಒಂದಷ್ಟು ಪರ್ಸ್ನಲ್ ರೀಸನ್ಗಳಿಂದನೂ ನನಗೆ ಕಲಿಯೋಕ್ಕೆಲ್ಲೂ ಅವಕಾಶ ಸಿಗಲೇ ಇಲ್ಲ. ಅಲ್ಲಿ 3 ವರ್ಷ ಲಿಟ್ರಲಿ ನಾನು ವೇಸ್ಟ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಆಫ್ಟರ್ ಮ್ಯಾರೇಜ್ 1 ವರ್ಷ ಆದಮೇಲೆ ನನಗೆ ಹೆಣ್ಮಗಳು ಹುಟ್ಟುತ್ತಾಳೆ, ಆರೋಹಿ ಅಂತ ಅವಳ ಹೆಸರು. ಅಲ್ಲಿಂದ ಅದು ಇನ್ನೊಂಥರ ಟರ್ನಿಂಗ್ ಪಾಯಿಂಟ್ ನನಗೆ. ಕೆರಿಯರ್ ಕಡೆ ಬಿಡಿ, ನನ್ನ ಪರ್ಸ್ನಲ್ ನನ್ನ ಬಗ್ಗೆ ನನಗೆ ಗಮನ ಕೊಡೋಕ್ಕೂ ಟೈಮ್ ಸಿಗದಂಥ ಫೇಸ್ ಅದು. ಲಿಟ್ರಲಿ ನಾನು ನನ್ನನ್ನು ಧಾರೆ ಎರೆದಿದ್ದೆ ಅಂತ ಹೇಳ್ಬೋದು. ಲಿಟ್ರಲಿ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ. ಸೊ ಮೈಸೂರಿಗೆ ಹೋಗಿ 3 ಇಯರ್ಸ್ ನಾನು ನನ್ನನ್ನು ನಾನೇ ಕಳ್ಕೊಂಡಿದ್ದೆ ಅಂತ ಹೇಳ್ಬೋದು. ಜನರು ನನ್ನನ್ನು ಮರೆಯೋದು ಬಿಡಿ, ನನ್ನನ್ನು ನಾನೇ ಕಳ್ಕೊಂಡಿದ್ದೆ ಅಂತ ಹೇಳ್ಬೋದು. ಎಗೈನ್ ಆ ಬ್ರೇಕ್ ಆಗಿರೋ ಏನು 3 ಇಯರ್ಸ್ ನನ್ನ ಕೆರಿಯರ್ ಏನಿದೆ, ಅಷ್ಟು ಟೈಮ್ ಪೀಕಲ್ಲಿದ್ದ ಕೆರಿಯರ್ 3 ಇಯರ್ಸಲ್ಲಿ ಫುಲ್ ಡೌನ್ ಆಯಿತು. ನಾನು ಅದನ್ನು ಮತ್ತೆ ನಾನು ಗ್ರಾಫ್ ಮೇಲಕ್ಕೆ ತೊಗೊಂಡು ಹೋಗಬೇಕು ಅಂತ ಹೇಳಿದರೆ ಅದು ನನಗೆ ಈಸಿ ಖಂಡಿತ ಆಗಿರಲಿಲ್ಲ. ಆ ಟೈಮಲ್ಲಿ ನನ್ನ ಮಗಳಿಗೆ 1.5 ವರ್ಷ ಆಯಿತು. So I had decided ನಾನು ಕೆರಿಯರ್ನ ಕಟ್ಕೊಳ್ಳೇಬೇಕು. ಜನ ಏನಾದರೂ ಮಾತಾಡ್ಕೊಳ್ಳಿ, ನನ್ನ ತಂದೆ ತಾಯಿ ಏನಾದರೂ ಮಾತಾಡ್ಕೊಳ್ಳಿ, ನನ್ನ ಜೊತೆ ಯಾರು ನಿಲ್ಲಿ ನಿಲ್ಲದೆ ಇರಲಿ, ನನ್ನ ಕೆರಿಯರ್ ನಾನು ಏನು 3 ವರ್ಷ ವೇಸ್ಟ್ ಮಾಡಿದ್ದೀನಿ, ಕಟ್ಕೋಬೇಕು ಅಂತ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೆ. ಸೊ ನನ್ನ ಮಗಳನ್ನ ಕರ್ಕೊಂಡು ನಾನು ಮೈಸೂರಿಂದ ಬೆಂಗಳೂರಿಗೆ ಹೊರಟು ಬರ್ತೀನಿ. ಬೆಂಗಳೂರು ನನಗೆ ಯಾಕೆ ಚೂಸ್ ಮಾಡಿದೆ ಅಂತ ಹೇಳಿದ್ರೆ, ಬೆಂಗಳೂರು ಅನ್ನೋ ಊರು ಮುಂಚೆ ನನ್ನ ಪರಿಚಯ ಇತ್ತು. ನನ್ನ ಅಜ್ಜ ಅಜ್ಜಿ ಮನೆ ಬೆಂಗಳೂರಾಗಿತ್ತು. ಸೊ ಬೆಂಗಳೂರಿಗೆ ಬಂದು ಗೊತ್ತು, ಬೆಂಗಳೂರು ಬಗ್ಗೆ ನೋಡಿ ಕೇಳಿ ಗೊತ್ತು, ಎಲ್ಲರನ್ನ ಅಪ್ಕೊಳ್ಳುತ್ತೆ, ಎಲ್ರಿಗೂ ದುಡಿಯೋಕ್ಕೊಂದು ಒಳ್ಳೆ ಜಾಗ ಅಂತ ಹೇಳಿದ್ರೆ ಅದು ಬೆಂಗಳೂರು.
ಸೊ ಎಜುಕೇಷನ್ ಇತ್ತು, ಟ್ಯಾಲೆಂಟ್ ಇತ್ತು, ಹೇಗಾದರೂ ಬದುಕಬಲ್ಲೆ ನಾನು ಅನ್ನೋ ಒಂದು ಧೈರ್ಯ ಇತ್ತು. ಸೊ ಮಗಳನ್ನ ಕರ್ಕೊಂಡು ನಾನು ಹೊರಟೇ ಬಿಟ್ಟೆ ಬೆಂಗಳೂರಿಗೆ. ಅಗೇನ್ ಬೆಂಗಳೂರಿಗೆ ಬಂದಿದ್ದು ಟೈಮ್ ನಂದು bad time. Of course Covid ಟೈಮಿಗೆ ನಾನು ಬೆಂಗಳೂರಿಗೆ ಬಂದಿದ್ದು. ಕೋವಿಡ್ ಟೈಮಲ್ಲಿ ಬಂದು ಕೆಲಸ ಹುಡ್ಕೋದು ನನಗೆ ಟಫೆಸ್ಟ್ ಜಾಬ್ ಆಗಿತ್ತು. ಕೋವಿಡ್ ಟೈಮಲ್ಲಿ 6 ಮಂತ್ ನಾನು ಅಮ್ಮ ಅಪ್ಪ ಮನೇಲಿದ್ದೆ ಆರಾಮಾಗಿ. ಎಗೇನ್ ಅಲ್ಲಿಂದ ನಾನು ಬೆಂಗಳೂರಿಗೆ ಬಂದು ಮಗಳನ್ನ ಕರ್ಕೊಂಬಂದು ನಾನು ಕೆಲಸ ಹುಡುಕಿ ಎಗೇನ್ ನಾನು ಕೆರಿಯರ್ ಸ್ಟಾರ್ಟ್ ಮಾಡೋದಿದೆಯಲ್ಲ, ಇದು ತುಂಬ ಟಫ್ ಜಾಬ್ ಆಗಿತ್ತು ನನಗೆ. ಆರ್ಟ್ ಫೀಲ್ಡಲ್ಲಿ ನಾನು ಶುರು ಮಾಡೋಕ್ಕೆ ಸಾಧ್ಯನೇ ಇರಲಿಲ್ಲ, because ಬೆಂಗಳೂರಲ್ಲಿ ನಾನು ಯಾರು ಅಂತಲೇ ಗೊತ್ತಿಲ್ಲ. ಯಕ್ಷಗಾನದಿಂದ ನಾನು ಗುರುತಿಸ್ಕೊಂಡಿದ್ದು ಎಲ್ಲಿ, ಮಂಗಳೂರು ಕಡೆ ಇರ್ಬೋದು ಅಥವಾ ಯಕ್ಷಗಾನದ ಬಗ್ಗೆ ಯಾರಿಗೂ ಒಲವಿದೆ ಅವ್ರಿಗಿರ್ಬೋದು. ಬೆಂಗಳೂರಂಥ ಅಷ್ಟು ದೊಡ್ಡ ಊರಲ್ಲಿ ನನ್ನ ಗುರುತಿಸೋರು ಇರಲಿಲ್ಲ. ನನಗೆ ಕಾಂಟ್ಯಾಕ್ಟ್ಸ್ ಇರ್ಬೋದು ಒಂದಷ್ಟು, ಆದರೆ ನನ್ನ ಕಾಂಟ್ಯಾಕ್ಟ್ಸ್ನ ಯೂಸ್ ಮಾಡಿಕೊಂಡು ಯಾವತ್ತೂ ಒಂದು ಕೆಲಸ ಪಡ್ಕೊಳ್ಳೋದಾಗಲಿ ಯಾವತ್ತೂ ಮಾಡಿರಲಿಲ್ಲ. ನಾನು ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೆ, ಹೋದರೆ ನನ್ನ ಟ್ಯಾಲೆಂಟಿಂದ ಹೋಗಬೇಕು ಅಂತ. ಸೊ ಎಜುಕೇಷನ್ ಮಾಸ್ಟರ್ಸ್ ಮುಗಿಸಿದ್ದೆ. ಸೊ HR ಆಗಿ ಒಂದು ಕಂಪ್ನಿಲಿ ಕೆಲಸಕ್ಕೆ ಸೇರ್ಕೋತೀನಿ. ಆರ್ಟಿಸ್ಟ್ ಆದವ್ರಿಗೆ ಕಂಪ್ಯೂಟರ್ ಮುಂದೆ ಕೂತ್ಕೋ, ಆ ಕಂಪ್ಯೂಟರ್ ಮನೆಗೆ ಬಂದು ಎಗೈನ್ ಮನೆಯಲ್ಲಿ ಕಂಪ್ಯೂಟರ್ ಮುಂದೆ ಕೂತ್ಕೋ ಅಂತ ಹೇಳಿದ್ರೆ ಖಂಡಿತ ಆಗಲ್ಲ. ನೀವು ತಿಂಗಳಲ್ಲಿ 10 ದಿನ ಫ್ರೀ ಇದ್ದರೂ 10 ದಿನ ಕೆಲಸ ಮಾಡಿದ್ರು ನಿಮ್ಗೆ ಆರ್ಟ್ ಫೀಲ್ಡಲ್ಲಿ ಸಿಗೋ ನೆಮ್ಮದಿನ ಎಲ್ಲೂ ಸಿಗಲ್ಲ. ಅದನ್ನು ನಾನು ಲಿಟ್ರಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಸೊ ನನಗೆ ಆ ಕೆಲಸ ಬೇಡವಾಗಿತ್ತು, ಬಿಟ್ಟು ಬಂದೆ. ಐಡಿಯಾ ಇರಲಿಲ್ಲ ಏನು ಮಾಡ್ತೀನಿ ನೆಕ್ಸ್ಟು ಅಂತ. ಖಾಲಿ ಕೂತೆ, 2 ತಿಂಗಳು ಖಾಲಿ ಕೂತೆ, 6 ತಿಂಗಳು ಖಾಲಿ ಕೂತೆ. ಆ ಟೈಮಲ್ಲಿ ನನಗೆ ಸ್ಟಾರ್ಟಿಂಗಲ್ಲಿ ಬಂದಾಗ ಮನೆ ಬಾಡಿಗೆ ಮನೆ ತೊಗೊಳ್ಳೋಷ್ಟು ಇಲ್ಲ, ನಾನು ಝೀರೋಯಿಂದ ಬಂದಿದ್ದು. I had to start from the scratch. ಕೈಯಲ್ಲಿ ದುಡ್ಡಿಲ್ಲ. ಆ ಟೈಮಲ್ಲಿ ನನಗೆ ಸಪೋರ್ಟ್ ಮಾಡಿದ್ದು ನನ್ನೆಲ್ಲ friend circle, not even my family, not even my relations, ಯಾರೂ ಅಲ್ಲ. ಅದು ಇವತ್ತಿಗೂ ನಾನು ಹೇಳ್ತೀನಿ, ಎಗೇನ್ ನಾನು ಕೆರಿಯರ್ ಕಟ್ಕೊಂಡಿದ್ದೀನಿ ಅಂತ ಹೇಳಿದರೆ that's because of my friends. So friends ಪ್ರಶ್ನೆನೂ ಮಾಡಿಲ್ಲ, ಯಾಕೆ ಎಷ್ಟು ದಿನ ಇರ್ತೀಯ ನಮ್ಮ ಮನೇಲಿ, ಎಷ್ಟು ದಿನ ಈ ವಾಪಸ್ ಹೋಗ್ತೀಯ, ನೀನು ಕೆಲಸ ನೋಡ್ಕೋತೀಯಾ, ಪೇ ಮಾಡ್ತೀಯಾ ದುಡ್ಡು, ಇಷ್ಟು ದಿನ ಊಟ ಮಾಡ್ತಿದ್ದೆ, ಒಬ್ಬರು ಕೇಳಲಿಲ್ಲ. ಸೊ 1-1.5 ವರ್ಷ ಸ್ವಲ್ಪ ದಿನ ಇವ್ರ ಮನೆ, ಸ್ವಲ್ಪ ದಿನ ಇವ್ರ ಮನೆ ಅಂತ ಅನ್ಕೊಂಡು ಅನ್ಕೊಂಡು ಎಲ್ಲ ಫ್ರೆಂಡ್ ಸರ್ಕಲ್ ಮನೇಲಿದ್ದು ಲಿಟ್ರಲಿ ನನ್ನನ್ನು ಮನೆಯವ್ರ ಥರ ನೋಡಿಕೊಂಡು ಅವಾಗ ಏನು ಮಾಡೋದು ಅಂತ ಅಂದ್ಕೊಂಡಾಗ ಕೈವಲ್ಯ ಕಲಾಕೇಂದ್ರ ಅಂತ ಒಂದು ತಂಡ ಕಟ್ಕೋತೀವಿ ನಾನು ಮತ್ತು ನನ್ನ ಫ್ರೆಂಡ್ ಶರತ್ ಬೋಪಣ್ಣ ಅಂತ. ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಟೀಮ್ ಏನೋ ಕಟ್ಬೋದು, ಅದರಿಂದ ಏನು ಮಾಡೋದು, ಅಲ್ಲಿಂದ ಒಂದಷ್ಟು ಆನ್ಲೈನ್ ಕ್ಲಾಸಸ್ ಶುರು ಮಾಡ್ತೀವಿ ನಾವು, ಬೇರೆ ಬೇರೆ ಆರ್ಟ್ ಫಾರ್ಮ್ನ ಹೇಳ್ಕೊಡೋದು, ಒಂದು ಸರ್ಟಿಫಿಕೇಷನ್ ಕೋರ್ಸ್ ಥರ ಮಾಡ್ತೀವಿ. ಅಲ್ಲಿ ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಅಡ್ಮಿಷನ್ಸ್ ಆಗುತ್ತೆ, ಅದು ಚೆನ್ನಾಗಿ ನಡೀತಾ ಇತ್ತು. ಒಂದು ವರ್ಷ ಹಾಗೆ ಹೋಯಿತು, ಕೈವಲ್ಯ ಒಂದಷ್ಟು ಜನರಿಗೆ ರೀಚ್ ಆಯಿತು. ಸರಿ, ಅದು ಮುಗೀತು. ಇನ್ನು ಹೇಗೆ ನಾನೇನಿಲ್ಲಿ ಚಂಡೆ ಕೆರಿಯರ್ನ ಕಳ್ಕೊಂಡಿದ್ದೀನಿ ಒಂದು, ಪ್ಲಸ್ ನನಗಿಲ್ಲಿ ಬೇರೆ ಕಂಪ್ನೀಲಿ ಅಥವಾ ಬೇರೆ ಕೆಲಸಗಳನ್ನ ಮಾಡೋಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ, ನನಗೆ ಅದರಲ್ಲಿ ನೆಮ್ಮದಿ ಸಿಗ್ತಾ ಇಲ್ಲ.
ಸೊ ಎಗೇನ್ ನನ್ನ ಈ ಏನು ಆರ್ಟ್ ಫೀಲ್ಡಲ್ಲಿ ನನ್ನ ಹೆಸರನ್ನು ನಾನು ಹೇಗೆ ಪಡ್ಕೊಳ್ಳೋದು, ಈ ಆರ್ಟ್ ಫೀಲ್ಡಲ್ಲಿ ನಾನು ಎಗೇನ್ ಹೇಗೆ ಎದ್ದು ನಿಂತ್ಕೊಳ್ಳೋದು ಅಂತ ಅಂದ್ಕೊಂಡಾಗ ಥಿಯೇಟ್ರ್ ಕಲಿಬೇಕು ಅಂತ ಮುಂಚೆಯಿಂದ ಆಸೆ ಇತ್ತು. ರಂಗಭೂಮಿಗೆ ಮುಂಚೆ ಸಂಗೀತ ಮಾಡಿದ್ದೀನಿ ಬಿಟ್ಟರೆ ಆನ್ ಸ್ಟೇಜ್ ನಾನು ಯಾವತ್ತೂ ಪರ್ಫಾರ್ಮೆನ್ಸ್ ಮಾಡಿರಲಿಲ್ಲ. ಸೊ ರಂಗಭೂಮಿನ ಯಾಕೆ ನಾನು ಇವಾಗಿಂದ ಕಲಿಬಾರ್ದು ಅಂತ ಒಂದು ಯೋಚನೆ ಬಂತು. ಆವಾಗ ನನಗೆ ಫಸ್ಟ್ ನೆನಪಾಗಿದ್ದು ನನ್ನ ಗುರುಗಳಾದ ಡಾಕ್ಟರ್ ಶ್ರೀಪಾದ್ ಭಟ್ರು. ರಂಗಭೂಮಿಯ ಗುರುಗಳು ನನಗೆ ಶ್ರೀಪಾದ್ ಭಟ್ರು. ಅವರು ನನ್ನ ಈ ಲೈಫಲ್ಲಿ, ನನ್ನ ಆರ್ಟ್ ಫೀಲ್ಡಲ್ಲಿರ್ಬೋದು ಅಥವಾ ನನ್ನ ಪರ್ಸ್ನಲ್ ಲೈಫ್ ಎಲ್ಲ ಏರಿಳಿತಗಳನ್ನ ಅವ್ರು ನೋಡಿಬಿಟ್ಟಿದ್ರು, ಅವ್ರಿಗೆಲ್ಲವೂ ಗೊತ್ತಿತ್ತು. ಸೊ ಅವ್ರು ಹೇಳಿದ್ರು, ನೀನು ಕಮ್ ಬ್ಯಾಕ್ ಆಗಲೇಬೇಕು, ನಿನಗಂತಾನೆ ಒಂದು ನಾಟಕ ಇದೆ, ಮಾಧವಿ ಅಂತ ಒಂದು ಅನುಪಮ ನಿರಂಜನ್ ಅವ್ರು ಬರೆದಿರೋ ನಾಟಕ ಇದೆ, ಅದನ್ನು ಸುಧಾ ಅಡುಕಳವರು ರೀರೈಟ್ ಮಾಡಿದ್ದಾರೆ. ಆ ನಾಟಕವನ್ನು ಆ್ಯಕ್ಚುಲಿ ಬೇರೆ ಒಬ್ಬರು ಆರ್ಟಿಸ್ಟ್ ಮಾಡಬೇಕಿತ್ತು. ಆ ಸ್ಕ್ರಿಪ್ಟ್ ಹೇಗಿದೆ ಅಂತ ಹೇಳಿದ್ರೆ ತುಂಬ ಹೆವಿ ಸ್ಕ್ರಿಪ್ಟ್ ಅದು, ಲಿಟ್ರಲಿ ಇದು ನನ್ನ ಕಥೆ ಅಂತಲೇ ಅನ್ಸ್ಬಿಡುತ್ತೆ ಯಾರಿಗೆ ಓದಿದ್ರು. ಆ ಒಬ್ಬರು ಆರ್ಟಿಸ್ಟ್ ನಾನು ಈ ನಾಟಕವನ್ನು ಮಾಡಲ್ಲ ಅಂತ ರಿಜೆಕ್ಟ್ ಮಾಡಿಬಿಟ್ರಂತೆ, ನನ್ನ ಕೈಲಿ ಸಾಧ್ಯ ಇಲ್ಲ ಈ ಭಾವನೆಗಳನ್ನ ವ್ಯಕ್ತಪಡಿಸೋಕ್ಕೆ ಮತ್ತು ಆ ಭಾವನೆಗಳನ್ನ ಹೊರಕ್ಕೆ ನಂಗೆ ಸಾಧ್ಯ ಇಲ್ಲ ಅಂತ. ಸೊ ನನ್ಗೆ ಶ್ರೀಪಾದ್ ಭಟ್ರು ಹೇಳ್ತಾರೆ, ನಿನಗೋಸ್ಕರ ಎಗೇನ್ ರಿರೈಟ್ ಮಾಡಿಸ್ತೀನಿ ನಾನು, ಈ ನಾಟಕವನ್ನು ನೀನೇ ಮಾಡಬೇಕು, ಏನು ಇಷ್ಟು ದಿನದ ನಿನ್ನ ನೋವುಗಳನ್ನೆಲ್ಲ ಮನಸ್ಸಲ್ಲಿ ಹಿಡ್ಕೊಂಡಿದ್ಯಾ ಅದನ್ನು ಎಕ್ಸ್ಪ್ರೆಸ್ ಮಾಡು, ನೀನು ಆರ್ಟಿಸ್ಟ್, ನೀನು ಆರ್ಟಿಸ್ಟ್ ಭಾವನೆಗಳನ್ನ ಇಟ್ಕೊಂಡ್ರೆ ಅವನೇನು ಮಾಡೋಕ್ಕಾಗಲ್ಲ ಕೆಲಸ, ಆರ್ಟಿಸ್ಟ್ ಹೊರಗಡೆ ಹಾಕಬೇಕು ಭಾವನೆಗಳನ್ನ ಅಂತ. ಸೊ ನಾಟಕವನ್ನು ರೀರೈಟ್ ಮಾಡ್ತಾರೆ, ಚಂಡೆಯನ್ನೇ ಅಲ್ಲಿ ಒಂದು ಪಾತ್ರವನ್ನಾಗಿ ಮಾಡ್ತಾರೆ ನನ್ನ ಗುರುಗಳು. ಸೊ ನಾನು ಶರತ್ ಬೋಪಣ್ಣ ಆನ್ ಸ್ಟೇಜ್ ಪರ್ಫಾರ್ಮ್ ಮಾಡ್ತೀವಿ, ನಮ್ಮಿಬ್ಬರ ಜೊತೆ ನನ್ನ ಚಂಡೆ ಕೂಡ ಅಲ್ಲೊಂದು ಪಾತ್ರವಾಗಿ ಕಾಣಿಸ್ಕೊಳ್ಳುತ್ತೆ. ಆ ಮಾಧವಿ ಅನ್ನೋ ನಾಟಕದಲ್ಲಿ ಹೇಗಂದರೆ ನಾನು ಡೈಲಾಗ್ ಹೇಳೋದಕ್ಕಿಂತ ಜಾಸ್ತಿ ನನ್ನ ಭಾವನೆಗಳನ್ನು ಚಂಡೆ ಪ್ಲೇ ಮಾಡೋದ್ರ ಮೂಲಕ ಎಕ್ಸ್ಪ್ರೆಸ್ ಮಾಡ್ತೀನಿ. ಸೊ ಮಾಧವಿ ಅನ್ನೋದು ನನಗೆ ರಂಗಭೂಮಿಯಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಕೊಡುತ್ತೆ. ಮಾಧವಿ ನಾಟಕ ಒಂದಷ್ಟು ಜಿಲ್ಲೆಗಳಿಗೆ ನಾವು ತಿರುಗಾಟ ಮಾಡ್ಕೊಂಡು ಹೋಗ್ತೀವಿ, ಒಂದು ವರ್ಷದಲ್ಲಿ ಒಂದು 35 ಶೋ ಕೊಡ್ತೀವಿ ನಾವು. ಅಲ್ಲಿಂದ ನಂತರ ಜನ ನನ್ನನ್ನು ಮಾಧವಿ ಅಂತಲೇ ಗುರುತಿಸ್ಕೊಂಡು ಹೋಗ್ತಾರೆ. ಸೊ ಎಲ್ಲಿ ನಾನು ಚಂಡೆ ಕೆರಿಯರ್, ಚಂಡೆ ಅಂತ ಹೇಳೋದಕ್ಕಿಂತ ಒಂದು ಕಲಾವಿದೆಯಾಗಿ ನಾನು ಎಲ್ಲಿ ವ್ಯಾನಿಷ್ ಆಗಿದ್ದೆ, ಸೊ ಎಗೇನ್ ನಾನು ಕಲಾವಿದೆಯಾಗಿ ರಂಗಭೂಮಿಯಿಂದ ನನ್ನನ್ನು ನಾನು ಹುಡುಕೊಂಡೆ. ಸೊ ಎಗೇನ್ ನನಗೊಂದು ಕಮ್ಬ್ಯಾಕ್ ಕೊಟ್ಟಿದ್ದು ರಂಗಭೂಮಿ. ಸೊ ಇಲ್ಲಿಂದ ನಂತರ ನನ್ನ ರಂಗಭೂಮಿ ಅಥವಾ ನಟನೆಯ ಜರ್ನಿ ಸ್ಟಾರ್ಟ್ ಆಗುತ್ತೆ.